Hi, hello friends, welcome back to Mr Mrs Lakshmi Arun vlogs. ಇವತ್ತು ಗೌರಿ ಹಬ್ಬಕ್ಕೆ ಮೊರದ ಬಾಗ್ನನ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ ಬನ್ನಿ. ಒಂದು ಜೊತೆ ಹೊಸದಾಗಿರುವಂಥ ಮೊರನ ತಗೊಂಡು ಅದನ್ನು ಸ್ವಚ್ಛ ಮಾಡಿಕೊಂಡು ಈ ರೀತಿಯಾಗಿ ಅರಿಶಿಣನ ಹತ್ತಿಯಲ್ಲಿ ಅದ್ಕೊಂಡು ಇಂಟು ಮಾರ್ಕ್ ಥರ ಹಾಕ್ಕೊಳ್ಬೇಕು. ಸೊ ಹಿಂದೆ ಮುಂದೆ ಎರಡು ಕಡೆನೂ ಈ ರೀತಿ ಇಂಟು ಮಾರ್ಕ್ ಹಾಕ್ಕೊಂಡು ಮಧ್ಯದಲ್ಲಿ ಕುಂಕುಮ ಇಟ್ಕೊಂಡು ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ನಾನು ಎರಡು ಮರಕ್ಕೂ ಈ ರೀತಿನೇ ಇಂಟು ಮಾರ್ಕ್ ಹಾಕ್ಕೊಂಡು, ಸೊ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ತಯಾರಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಪೂಜೆ ಮಾಡೋ ಅಂಥ ಪೀಠದ ಮೇಲೆ ಮೊದಲನೇ ಮೊರನ ಇಟ್ಟು ಅದ್ರ ಮೇಲೆ ಬಾಳೆ ಎಲೆ ಹಾಕಬೇಕು. ನಾನಿಲ್ಲಿ ಬಾಳೆ ಎಲೆನ ಮಿಸ್ ಮಾಡಿದ್ದೀನಿ, ನನಗೆ ಬಾಳೆ ಎಲೆನೇ ಸಿಕ್ಕಲಿಲ್ಲ. ಅಥವಾ ನ್ಯೂಸ್ ಪೇಪರ್ ಕೂಡ ಹಾಕ್ಬೋದು, ಇಲ್ಲ ಅಂದರೆ ಅದು ಹೊಸ್ದಾಗೆ ಇದೆ ಅಲ್ವಾ ಮೊರ, ಹಾಗೆ ಕೂಡ ಇಡ್ಬೋದು. ಆದರೆ ಬಾಳೆ ಎಲೆ ಆರಿಸೋದು ತುಂಬಾ ಶ್ರೇಷ್ಠ. ಅದಾದಮೇಲೆ ಎಲೆ ಅಡಿಕೆ ಎಣಿಸಿ ಇಡಬಾರ್ದು, ನಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಎಲೆ ಮತ್ತು ಬಟ್ಲಡಿಕೆನ ಇಟ್ಟು ಅರಿಶಿನ ಕುಂಕುಮ ತಗೊಂಡು ಇಡಬೇಕು. ಮತ್ತು ಬಿಚ್ಚೋಲೆ ಅಂದರೆ ಬಾಗ್ನ ಸೆಟ್ ಅಂತ ಕೇಳಿದ್ರೆ ಅಂಗಡೀಲಿ ಕೊಡ್ತಾರೆ. ಸೊ ಅದರಲ್ಲಿ ಅರಿಶಿನ ಕುಂಕುಮ, ಕಾಟಿಗೆ, ಬಾಚನ್ಗೆ ಮತ್ತು ಕನ್ನಡಿ ಎಲ್ಲನೂ ಇರುತ್ತೆ. ಆದರೂ ನಾವು ಅರಿಶಿನ ಕುಂಕುಮ ಸೆಪ್ರೇಟಾಗಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಬಳೆಗಳು ಒಂದು ಡಜನ್ನ ಇಟ್ಟಿದ್ದೀನಿ. ನಾವು ಬಳೆ ಒಡೆದೋಗ್ಬಿಡುತ್ತೆ ಅಂತ ಹೇಳಿ ನಾನು ಕವರಲ್ಲಿ ಹಾಕಿ ಇಟ್ಟಿದ್ದೀನಿ, ನೀವು ಹಾಗೆ ಕೂಡ ಇಡ್ಬೋದು. ಅದಾದ ನಂತರ ಬ್ಲೌಸ್ ಪೀಸು, ನಿಮಗೆ ಶಕ್ತಿ ಇದ್ದರೆ ನೀವು ಸೀರೆ ಕೂಡ ಇಡ್ಬೋದು, ಇಲ್ಲ ಅಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರೆ ಬರೀ ಬ್ಲೌಸ್ ಪೀಸ್ ಮಾತ್ರನೇ ಇಟ್ಟು ರೆಡಿ ಮಾಡಿಕೊಂಡ್ರೆ ಆಯಿತು. ಇನ್ನು 5 ಥರದ ಧಾನ್ಯನ ಇಡಬೇಕಾಗತ್ತೆ. ನಾನಿಲ್ಲಿ ತೊಗರಿಬೇಳೆ, ಕಡಲೆಪಪ್ಪು ಮತ್ತು ಗೋಧಿ, ಉದ್ದಿನಬೇಳೆ ಮತ್ತು ಅಕ್ಕಿ ಇಟ್ಟಿದ್ದೀನಿ. ಸುಮಾರು ಜನ ಗೋಧಿಗೆ ಮೊದಲು ರವೆ ಕೂಡ ಇಡ್ತಾರೆ. ಇನ್ನು ಬಾಳೆಹಣ್ಣು ಬಿಟ್ಟು 3 ವಿಧದ ಹಣ್ಣುಗಳನ್ನ ಇಡಬೇಕಾಗತ್ತೆ. 3 ಅಥವಾ 5, ನಿಮ್ಗೆ ಎಷ್ಟು ಶಕ್ತಿ ಅನುಸಾರ ಇದೆಯೋ ಅಷ್ಟು ಇಡ್ಬೋದು. ಮತ್ತು 5 ಥರದ ತರಕಾರಿ, ಟೊಮೆಟೊ ಮತ್ತು ಚೋಚೋಕಾಯಿ, ಸೌತೆಕಾಯಿ, ಬೀನ್ಸು ಮತ್ತು ಕ್ಯಾರೆಟ್ ಇಟ್ಟಿದ್ದೀನಿ. ಅಂದರೆ ನಾವು ಕೆಜಿಗಟ್ಟಲೆ ಇದರಲ್ಲಿ ಇಡ್ಲಿಕ್ಕೆ ಬರಲ್ಲ. ಸೊ ಇಲ್ಲಿ ಮೊರ ತುಂಬಿಸೋದಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಇಡಬೇಕಾಗತ್ತೆ. ಇದರಲ್ಲಿ ಎಣಿಕೆಗಳೆಲ್ಲ ಏನೂ ಬರೋದಿಲ್ಲ. ಮತ್ತು ಒಂದೇ ಒಂದು ಅಚ್ಚು ಬೆಲ್ಲ ಇಡಬೇಕಾಗತ್ತೆ. ಸ್ವಲ್ಪ ಜನ ಉಂಡೆ ಬೆಲ್ಲ ಇಡ್ಬೋದಾ ಅಂತ ಕೇಳ್ತಾರೆ, ಆದರೆ ಉಂಡೆ ಬೆಲ್ಲ ಇಡೋದು ಶ್ರೇಷ್ಠ ಅಲ್ಲ. ಪೂಜೆಗಳಿಗೆ ಈ ರೀತಿ ಬಾಗ್ನಗಳಿಗೆ ಅಚ್ಚು ಬೆಲ್ಲನೇ ಶ್ರೇಷ್ಠ. ಇನ್ನು ಮುತ್ತೈದೆಗೋಸ್ಕರ ಹೂವನ್ನು ಇಟ್ಟು ನಾನು ಕಂಕಣನ ಸಿದ್ಧತೆ ಮಾಡ್ಕೊಳ್ತಿದ್ದೀನಿ. ನೀವು ಎಷ್ಟು ಜನ ಬಾಗ್ನ ತಗೊಳ್ಳೋದಕ್ಕೆ ಬರ್ತಾರಲ್ವ, ಅದ್ರ ಪ್ರಕಾರ ನೀವು ಕಂಕಣನ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ಹಸಿ ದಾರನ ಅರ್ಶಿನ ಮಾಡಿಕೊಂಡು ಅದಕ್ಕೆ ಹೂವನ್ನ ಕಟ್ಟಿ ಸಿದ್ಧತೆ ಮಾಡ್ಕೊಳ್ಳೋದೇ ಕಂಕಣ ಆಗುತ್ತೆ. ಇನ್ನು ಈ ಕಂಕಣ ಕಟ್ಕೊಳ್ಳೋದ್ರಿಂದ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಮತ್ತು ದೈವಿಕ ಆಶೀರ್ವಾದನ ನಾವು ಪಡ್ಕೊಳ್ಳೋ ಅಂಥ ಸಂಕಲ್ಪ ಆಗುತ್ತೆ. ಈ ರೀತಿಯಾಗಿ ಕಂಕಣನ ನಾವು ಸಿದ್ಧತೆ ಮಾಡಿಕೊಂಡು ದೀಪ ಹಚ್ಚಿ ಇದಕ್ಕೆ ಧೂಪ ಎಲ್ಲ ತೋರಿಸಿ ಪೂಜೆ ಮಾಡಬೇಕಾಗತ್ತೆ. ಮತ್ತು ಮರನ ಯಾವ ರೀತಿ ಮುಚ್ಚೋ ರೀತಿ ಕೂಡ ನಾನು ತೋರಿಸ್ತಿದ್ದೀನಿ. ಇದನ್ನು ಸೇಮು ಸಮ ಸಮ ನಾವು ಮುಚ್ಚಬಾರ್ದು. ಒಂದು ಮೊರ ಈ ರೀತಿ ಇತ್ತು ಅಂತ ಹೇಳಿದ್ರೆ ಇನ್ನೊಂದು ಮೊರನ ಉಲ್ಟಾ ಇಟ್ಟು ನಾವು ಮುಚ್ಚಿ ಹಸಿ ದಾರದಿಂದ ಕಟ್ಕೊಳ್ಬೇಕಾಗತ್ತೆ. ಇನ್ನು ಸ್ವಲ್ಪ ಜನ ಮೊರದ ಮೇಲೆ ಗಜ್ಜೆ ವಸ್ತ್ರನೂ ಅಂಟಿಸಿರ್ತಾರೆ. ಇದೆಲ್ಲ ಆದಮೇಲೆ ನಾವು ಪೂಜೆ ಮಾಡಿಕೊಂಡು ಸಿದ್ಧತೆ ಮಾಡ್ಕೊಂಡ್ಮೇಲೆ ಯಾರು ಮುತ್ತೈದೆಯರು ಬರ್ತಾರಲ್ವ, ಅವ್ರಿಗೆ ನಾವು ಬಾಗ್ನ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಳ್ಬೋದು. ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ ಇರುತ್ತೆ. ಈ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ಬಾಗ್ನ ಕೊಡೋದು. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಬಯಸ್ತಿದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಇನ್ನು ಮತ್ತಷ್ಟು ಒಳ್ಳೆಯ ವಿಡಿಯೋಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.